ನಾನು ಯಾಕೆ ನಗ್ತಾ ಇದ್ದೀನಿ ಅಂತಂದರೆ ಅದಕ್ಕೊಂದು ಕಾರಣ. ಎರಡು ದಿನ ಹಿಂದೆ ನಮ್ಮ ತಂದೆ ಸಿನಿಮಾ ನೋಡಿರ್ತಾರೆ, ಅಂದರೆ ಶನಿವಾರ ಇಲ್ಲ ಭಾನುವಾರ ಸಿನಿಮಾ ನೋಡಿದ್ರು. ನಮ್ಮಪ್ಪ ಅಂದರು, ಹೀನಾಯ ಹೀನಾಯವಾಗಿ ಸೋತ್ ಬಿಟ್ಟಿದ್ಯಾ, ನಿನ್ ತಪ್ಪಲ್ಲ, ಆದರೆ ಕನ್ನಡದ ಜನರ ತಪ್ಪು, ಇಂಡಸ್ಟ್ರಿ ತಪ್ಪು ಅಂತಂದರು. ನನಗೆ ಯಾಕೆ ಮಾತಂದ್ರು ಅಂತ ನಂಗೆ ಗೊತ್ತಿಲ್ಲ. ಸಿನಿಮಾ ನೋಡಿ ನಾನೇ ಕಣ್ಣಲ್ಲಿ ನೀರಿಟ್ಕೊಂಡು ಆಚೆ ಬಂದಿದ್ದೀನಿ, ನೀನು ನನ್ನ ಮಗ ಅಂತ ಅಲ್ಲ. ಒಂದೊಳ್ಳೆ ಸಿನಿಮಾ ಮಾಡಿದ್ದೀರಾ, ಸಿನಿಮಾ ಥಿಯೇಟ್ರಿಗೆ ಜನ ಬರ್ತಿಲ್ಲ, ಸಿನಿಮಾ ಥಿಯೇಟ್ರ್ ಕೊಡ್ತಾ ಇಲ್ಲ, ಯಾರೂ ಧ್ವನಿ ಎತ್ತಿಲ್ವಲ್ಲ ಅಂತ ನನ್ನ ಕಣ್ಣಲ್ಲಿ ನೀರು ಬಂತು. ಸರ್, ಸಿನಿಮಾ ಒಂದೊಳ್ಳೆ ಉದ್ದೇಶಕ್ಕೆ ಮಾಡಿರೋದು, ಕೆಟ್ಟ ಉದ್ದೇಶಕ್ಕಂತೂ ಅಲ್ಲ. ಡಿವೈಡ್ ಆ್ಯಂಡ್ ರೂಲ್ ಮಾಡೋದಕ್ಕೆ ನಾವಿಲ್ಲಿ ಬಂದಿಲ್ಲ. ನಾವು ರಾಜಕಾರಣಿಗಳು ಅಲ್ಲ, ನಾವು ಯಾವುದೇ ಸಮುದಾಯಕ್ಕೂ ಸೇರ್ಪಟ್ಟಂಥವ್ರಲ್ಲ. ಯಾಕಂದರೆ ನಾವು ದೇವ್ರನ್ನು ಆರಾಧಿಸ್ತೀವಿ, ಅದನ್ನೆಲ್ಲ ನಾವು ಮನೇಲಿ ಇಟ್ಕೊತೀವಿ. ಇಲ್ಲಿ ಕೆಲಸ ಮಾಡೋದಕ್ಕೆ ಬಂದಿರೋದು. ಸರ್, ಈ ಸಿನಿಮಾ ಹೇಳೋದು ಒಂದೇ, ಎಷ್ಟೋ ಜನ ಹಳ್ಳಿಗಳಿಂದ ಸಿಟಿಗೆ ಬರ್ತಾರೆ ದುಡಿಬೇಕು ಅಂತ. ಏನಕ್ಕೆ ಹಳ್ಳಿಯಿಂದ ಸಿಟಿಗೆ ಬಂದರು? ಏನೋ ಒಂದು ನೋವಾಗಿರುತ್ತೆ, ಏನೋ ಒಂದು ಕಷ್ಟ ಬಂದಿರುತ್ತೆ, ಏನೋ ಒಂದು ಆಗಿರುತ್ತೆ ಅವ್ರ ಜೀವನದಲ್ಲಿ. ಅವರು ಧೈರ್ಯ ಮಾಡಲಿಲ್ಲ. ಈ ಸಿನಿಮಾದಲ್ಲಿ ನಮ್ಮ ಡೈರೆಕ್ಟರ್ ಅವರಪ್ಪ ಧೈರ್ಯ ಮಾಡಿದ್ರು, ಅವ್ರ ಅಸ್ತಿತ್ವನ ಅವ್ರ ಮನೇಲಿ ಉಳಿಸ್ಕೊಂಡ್ರು. ಅಸ್ತಿತ್ವ ಅಂತಂದರೆ ತಂದೆ ತಾಯಿ ಏನು ಮಾಡಿಟ್ಟಿರ್ತಾರೋ ಅದನ್ನು ಉಳಿಸ್ಕೊಳ್ಳೋದು ಅಸ್ತಿತ್ವ. ಇಲ್ಲಿ ಯಾರು ಧರ್ಮನ ಆಗಲಿ ಜಾತಿನ ಆಗಲಿ ಡಿವೈಡ್ ಆ್ಯಂಡ್ ರೂಲ್ ಮಾಡ್ತಾ ಇಲ್ಲ ಸರ್. ನಾವು ಓಟ್ಗಳು ಕೇಳ್ತಾ ಇಲ್ಲ, ಸಿನಿಮಾನ ನೋಡಕ್ ಬನ್ನಿ ಅಂತ ಕೇಳ್ತಾ ಇರೋದು. ಏನಕ್ಕಿಷ್ಟು ಆಕ್ರೋಶ, ನೋವು, ಯಾಕೆ ಇಷ್ಟೊಂದು ಅಳ್ತಾ ಇದೀವಿ ಅಂತಂದ್ರೆ, ಒಳ್ಳೆ ಸಿನಿಮಾ ಮಾಡಿದೀರಾ ಅಂತ ತಪ್ಕೊಂತವ್ರೆ, ಮುದ್ದಾಡ್ತಾ ಇದ್ದಾರೆ. ಹಿಂದೇನು ಮುಂದೆ ಒಂದೇ, ಮುಂದೆ ಒಂಥರ ಹಿಂದೆ ಒಂಥರ ಯಾರು ಇಲ್ಲಿ ನಡ್ಕೊಂತ ಇಲ್ಲ ಸರ್. ಅದು ನಮ್ಗೆ ಕ್ಲೀನಾಗಿ ಕಾಣಿಸ್ತಾ ಇದೆ. ಸಿನಿಮಾ ನೋಡ್ಕೊಂಡ್ ಬಂದ್ರು ಪ್ರತಿಯೊಬ್ಬರು ಬರೀತಾ ಇದ್ದಾರೆ ಅವ್ರ ಸೋಷಿಯಲ್ ಮೀಡಿಯಾದಲ್ಲಿ. ಆ್ಯಂಡ್ ಶುಕ್ರವಾರ ನೈಟಿಂದ ನಮಗೆ ಕಾಲ್ಸ್ ಶುರು, ಸರ್ ನಾವು ಕ್ರೌಡ್ ಫಿಲ್ಲಿಂಗ್ ಮಾಡ್ಕೊಡ್ತೀವಿ, ನಾಲ್ಕು ದಿನ ಕ್ರೌಡ್ ಫಿಲ್ಲಿಂಗ್ ಮಾಡ್ಕೊಂಬಿಡಿ, ಜನ ಬಂದ್ಬಿಡ್ತಾರೆ, ಜನ ಸಾಗರ ಬರುತ್ತೆ ನೋಡಿ, ಕಾ ಕಾತ ಕಾಂತಾರ ಥರ ಆಗ್ಬಿಡುತ್ತೆ, ಕಾಟೇರ ಥರ ಆಗ್ಬಿಡುತ್ತೆ. ಸಿನಿಮಾ ಚೆನ್ನಾಗಿರೋದಕ್ಕೆ ಜನ ಬಂದಿರೋದು. ನಮ್ಮ ಸಿನಿಮಾ ಚೆನ್ನಾಗಿದೆ ಅಂತ ನಾವು ಯೋಚನೆ ಪಡ್ತಾ ಇದ್ದೀವಿ, ಕಷ್ಟ ಪಡ್ತಾ ಇದ್ದೀವಿ. ಮೊನ್ನೆ ಕೂಡ ಒಂದು review ನೋಡಿದೆ, ಈ ಜಾಗ ಹೀರೋ ಜಾಗದಲ್ಲಿ ದೊಡ್ಡ ಸ್ಟಾರ್ ಇದ್ಬಿಟ್ಟಿದ್ರೆ ಕತೆನೇ ಬೇರೆ ಅಂತ. ಎಲ್ಲೋ ಒಂದು ಕಡೆ ಅಯ್ಯೋ ನಾನು ಮಾಡಿದ್ದೆ ತಪ್ಪಾ ಅಂತ ಅನ್ನಿಸ್ಬಿಡ್ತು. ಈ ಸಿನಿಮಾ ಕನ್ನಡದಲ್ಲಿ ಬ ಬರ್ದಿರಾ, ತೆಲುಗು ತಮಿಳಲ್ಲಿ ಬಂದ್ಬಿಟ್ಟಿದ್ರೆ ಹಿಟ್ಟು ಅಂತಂದ್ರು. ಯಾಕೆ ಕನ್ನಡದಲ್ಲಿ ಜನ ಮಾಡೋದಕ್ಕೆ ಶಕ್ತಿ ಪ್ರಯತ್ನಗಳು ಪಡ್ತಿದ್ದಾರೆ ಅಂತಂದರೆ ಸಫ್ ಫೇಲ್ ಆಗ್ತಾ ಇದ್ದೀವಿ ಅಂತಂದರೆ ಇದ್ರೊಳಗಡೆ ಒಂದು ದೊಡ್ಡ ದಂಧೆನೇ ಇರಬೇಕು, ದೊಡ್ಡ ಮಾಸ್ಟರ್ ಮೈಂಡ್ಸೇ ಇರ್ಬೋದು ಅಂತ ಅನ್ನಿಸ್ತಾ ಇದೆ. ಇದ್ರೆಲ್ಲರ ಮೇಲಾಗೆ ಮೊನ್ನೆ ಫ್ರೈಡೇ ಸಿನಿಮಾ ರಿಲೀಸ್ ಆದಾಗ ಜನ ನನ್ನ ಇಂಟರ್ವ್ಯೂ ಆಯಿತು, ಅದು ವೈರಲ್ ಆಯಿತು. ಕಮೆಂಟ್ಸಲ್ಲಿ ನೋಡ್ ಕಮೆಂಟ್ಸ್ ಓದ್ತಾ ಇದ್ರೆ, ಯಾವ ನಿನಗೆ ಸಿನಿಮಾ ಮಾಡೋಕ್ಕೆ ಹೇಳಿದ್ದು, ಕನ್ನಡನ ಬಳಸ್ಕೊಂಡು ಸಿನಿಮಾನ ನೀವು ದುಡ್ಡು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಡಿ ಸರ್. ಕಮೆಂಟ್ಸ್ ಮಾಡಿ, ನೀವು ಕಮೆಂಟ್ಸ್ ಮಾಡೋದಕ್ಕೆ, ನೀವು ವಿಮರ್ಶೆ ಮಾಡೋದಕ್ಕೆ ನಾವು ಸಿನಿಮಾ ಮಾಡ್ತೀವಿ. ಕೆಟ್ಟದಾಗಿದ್ದರೆ ಬೈರಿ, ಉಗಿರಿ, ಸಿನಿಮಾ ನೋಡ್ಕೊಂಬಂದು ಉಗಿರಿ. ನೋಡ್ದಿರಾ ಮನೇಲಿ ಕೂತ್ಕೊಂಡು ಕಮೆಂಟ್ಸ್ ಹಾಕೋದಲ್ಲ. ಕನ್ನಡ ರಾಜ್ಯೋತ್ಸವ ಬಂದರೆ status, story, comments, likes, subscribe ಅಷ್ಟೇನಾ? ಏನೂ ಇಲ್ಲ, ಸೋತಂತೂ ಇಲ್ಲ ಸರ್. ಫಸ್ಟ್ ಸಿನಿಮಾಗೆ ನಮ್ಗಿಷ್ಟು ಇಷ್ಟು ವೈರಲ್ ಆಗಿದೆ. ಅದು ಯಾವ ಸ ಆ ಸಮುದಾಯದವ್ರಿಗೆ ನಾನು ತುಂಬ thanks ಹೇಳ್ತೀನಿ. ಸಿನಿಮಾ ನೋಡ್ಕೊಂಡು ನಾವು ಬರ್ತೀವಿ ಅಂತ ಆಕ್ರೋಶದಿಂದ ಹೆಡ್ ವೈಟಿಂದ ಹೋದವರು ಅಡ್ರೆಸ್ಗಿಲ್ಲ. ಮಲ್ಟಿಪ್ಲೆಕ್ಸ್ ಅವ್ರಿಗೆ ನಾವು ಥರ್ಸ್ಡೇ ಕೇಳಿದ್ದು, ಥಿಯೇಟರ್ಸ್ ಕೊಡಿ, ನಿಮ್ಮದು ಕಾಂಟ್ರವರ್ಸಿ ಎ ಸರ್ಟಿಫಿಕೇಟು ಅಂತಂದರು. ಚಿಕ್ಕವರಲ್ವ, ಅದಕ್ಕೆ ಮಾಡ್ತಾರೆ. ಆದರೆ ಈಗೂ ಈಗಲೂ ಕೇಳ್ತಾ ಇದ್ದೀವಿ ಸರ್, ಜನ ತುಂಬ್ತಾ ಇದ್ದಾರೆ, ಬರ್ತಾ ಇದ್ದಾರೆ ಸರ್, ಅವ್ರು ಕೇಳ್ತಾ ಇದ್ದಾರೆ. ನಾವು ಅವರೆಲ್ಲ ಎ ಸೆಕ್ಷನ್ ಆಡಿಯನ್ಸ್, ಎಲ್ಲರೂ ಫ್ಯಾಮಿಲಿ ಜೊತೆ ಹೋಗ್ಬೇಕಾಗತ್ತೆ. ಥಿಯೇಟರ್ಸು ಸ್ವಲ್ಪ ಕೆಲವೊಂದು ಕಡೆ ಪಾರ್ಕಿಂಗ್ ಇರಲ್ಲ, ಟ್ರಾಫಿಕ್ ಇರುತ್ತೆ, ಮೇಂಟೆನೆನ್ಸ್ ಸರಿಯಾಗಿರಲ್ಲ, ಅಲ್ಲಿ ಯಾರೂ ಹೋಗಲ್ಲ ಸರ್ ಫ್ಯಾಮ್ಲಿ ಅಂತಂದಾಗ. ಸೊ ಅವರು ಸಫಿಸ್ಟಿಕೇಟೆಡ್ ಆಗಿ ಒಂದು ಗುಡ್ ಎನ್ವಿರಾನ್ಮೆಂಟಲ್ಲಿರೋವಂಥ ಒಂದು ಮಲ್ಟಿಪ್ಲೆಕ್ಸ್ನ ಚೂಸ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಅವರು ಈಗ ಕೊಡೋಕ್ಕಾಗಲ್ಲ, ಇನ್ನೊಂದು ಹಾಫ್ ಆನ್ ಅವರ್ ಇರಿ, ವೆಯ್ಟ್ ಮಾಡ್ತೀವಿ. ಇಪ್ಪತ್ತು ಸತಿ ಮಾಡಿದ್ರು, ಮೂವತ್ತು ಸತಿ ಮಾಡಿದ್ರು ಫೋನ್ ಎತ್ತಲ್ಲ. ಅವ್ರ ಆಫೀಸ್ ಮುಂದೆ ನಿಂತ್ಕೊಂಡ್ರೆ ಕಾಯಿಸ್ತಾರೆ. ಇವತ್ತು ಚಿಕ್ಕವ್ರಿಗೆ ಈ ಪರಿಸ್ಥಿತಿ ಬಂದಿರ್ಬೋದೇನೋ, ಇಂಡಸ್ಟ್ರಿ ಹುಷಾರಾಗಿರ್ಬೇಕು. ನಾಳೆ ದೊಡ್ಡವ್ರಿಗೂ ಈ ಪರಿಸ್ಥಿತಿ ಬಂದರೆ ಆಶ್ಚರ್ಯ ಪಡೋ ಆಶ್ಚರ್ಯನೇ ಪಡಬೇಕಾಗಿಲ್ಲ. ಯಾಕೆ ಅಂತಂದರೆ ಯಾರೋ ಬೇರೆ ಸ್ಟೇಟಿಂದ ಸ್ಟಾರ್ಗಳು ಬಂದ್ಬಿಟ್ರೆ ಬೆಳಗ್ಗೆ ಆರು ಗಂಟೆಯಿಂದ ಕೊಟ್ಬಿಡ್ತಾರೆ ಶೋಸು, ಫುಲ್ ಫಿಲ್ಲಿಂಗ್ ಆಗ್ಬಿಟ್ಟಿರುತ್ತೆ. ನಮ್ಗೆ ಆರು ಗಂಟೆಗೆಲ್ಲ ಕೊಡಬೇಡಿ ಸರ್. ಕೊಡಬೇಕಾಗಿರೋ ಸಮಯನ, ಕೊಡಬೇಕಾಗಿರೋ ಸ್ಕ್ರೀನ್ನ, ಕೊಡಬೇಕಾಗಿರೋಂಥ ಬೆಲೆನ, ಮರ್ಯಾದೆನ ಉಳಿಸ್ಕೊಳ್ಳಿ. ಯಾಕಂದರೆ ನಾವೆಲ್ಲರೂ ಯಾರಿಗೂ ಬೆಲೆ ಕೊಡ್ದಂಗೆ ನಡ್ಕೊಂಡಿಲ್ಲ. ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಇವತ್ತು ನೋಡೋರು ಎಲ್ಲರೂ ಹೊಗಳ್ತಾ ಇದ್ದಾರೆ. ನಾವು ಕೆಟ್ಟದಿದ್ರೂ ವಿಮರ್ಶೆ ಮಾಡಿ ಕ್ಯಾಮ್ರಾ ಮುಂದೆನೇ ಹೇಳಿ ಅಂತಲೇ ಹೇಳ್ತಾ ಇದ್ದೀವಿ. ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗಲಿ, ಇದು ಮನ್ಸಾರೆ ನಾನು ಕೇಳ್ಕೊತಾ ಇದ್ದೀನಿ. ದೊಡ್ಡವರು ಇದನ್ನೆಲ್ಲ ನೋಡಬೇಕು, ಗಮನಿಸ್ಬೇಕು, ಇದ್ರ ಬಗ್ಗೆ ಧ್ವನಿ ಎತ್ತಿ ಮಾತಾಡಿ. ಯಾಕೆ ಅಂತಂದರೆ ಆಸೆ ಆಕಾಂಕ್ಷೆಗಳು ಇಟ್ಕೊಂಡ್ ಬಂದಿರೋರೆಲ್ಲ ಸತ್ತೋಗ್ಬಿಡ್ತಾರೆ ಸರ್ ಈ ಥರ ಪರಿಸ್ಥಿತಿ ಇದ್ರೆ. ಇನ್ನೊಂದು ಹತ್ತು ವರ್ಷನ ಸರ್, ಹದಿನೈದು ವರ್ಷ ಹದಿನೈದು ವರ್ಷನ ಸರ್ ಸ್ಟಾರ್ಗಳ್ದು, ಆಮೇಲೆ ಏನು ಸರ್ ಪರಿಸ್ಥಿತಿ? ಕನ್ನಡ ಇಂಡಸ್ಟ್ರಿನ ಸತ್ ಇಂಡಸ್ಟ್ರಿ ಸಾಯ್ಲಿನಾ? ನಾವು ಇಂಡಸ್ಟ್ರಿ ಅಂತ ಹೇಳ್ತಾ ಇಲ್ಲ ಸರ್. ಇಂಡಸ್ಟ್ರಿ ನಮಗೆಲ್ಲ ಒಂದು ಕೆಲಸ ಕೊಟ್ಟರೆ ನಾವು ಇನ್ನೊಂದು ನಾಲ್ಕು ಜನ ಕೊಡ್ಬೋದಂತ ಅಷ್ಟೇ ಸರ್.
ಕಮೆಂಟ್ಸ್ ಬಿಡಿ, ಬೇಡ, ಜಾಸ್ತಿ ಏನು ಮಾತಾಡೋದು ಬೇಡ. ಸಿನಿಮಾ ತುಂಬ ಚೆನ್ನಾಗಿದೆ. ಇನ್ನೊಂದು ಎರಡು ದಿನ ಇದೆ ಅಷ್ಟೇ ನಮಗೆ ಕಾಲಾವಕಾಶ. ಯುದ್ಧ ಮಾಡ್ತಾ ಇದ್ದೀವಿ. ಯುದ್ಧ ಮಾಡೋದಕ್ಕೂ ಯುದ್ಧ ಭೂಮಿನಲ್ಲಿ ಜಾಗ ಇಲ್ಲ ನಮಗೆ.
ಒಂದು ನಿಮಿಷ, ನಿಮಿಷ, ನಿಮಿಷ.
ಎರಡು ದಿನ ಆದ್ಮೇಲೆನೂ ಸೋಲ್ ಒಪ್ಕೊಳ್ಳಲ್ಲ, ಯಾಕೆ ಅಂತಂದರೆ ಅಷ್ಟೇ ಸ್ಟ್ರಾಂಗ್ ಆಗಿದ್ದೀವಿ. ಇದು ಇದನ್ನ ಸಾಮಾನ್ಯವಾಗಿ ಬಿಡಲ್ಲ. ಒಳ್ಳೆ ಸಿನಿಮಾ ಮಾಡಿದ್ದೀವಿ, ನೀವು ನೋಡಿ ಬಂದು ಹರ್ ಹರಸಿ ಆಶೀರ್ವಾದ ಮಾಡಿ ಪ್ರೀತಿ ಮಾಡಿ ಅಂತ ಅವತ್ತು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಇದಕ್ಕೂ ಮೇಲೆ ಇನ್ನೇನು ಹೇಳಲ್ಲ. ಎಲ್ಲರಿಗೂ ನಮಸ್ಕಾರ.